Hi friends, welcome back to my channel. Friends, ಇವತ್ತು ಒಂದಷ್ಟು ಎಂಬ್ರಾಯ್ಡರಿ ಡಿಸೈನ್ಸ್ನ ಮಾಡಿದ್ದೀನಿ, ಅದು ಹೇಗಿದೆ ಅಂತ ತೋರಿಸ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಈ ಡಿಸೈನ್ ಬಂದು ಕಸ್ಟಮರೇ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಈ ಡಿಸೈನ್ ನನ್ನ ಹತ್ರ ಇರಲಿಲ್ಲ, ಕಸ್ಟಮೈಸ್ ಮಾಡಿಸಿ ಆಮೇಲೆ ಕಸ್ಟಮರ್ಗೆ ಹಾಕ್ಕೊಟ್ಟಿದ್ದೀನಿ. ನೋಡಿ, ಈ ಥರ ಇದೆ. ಇದು ಬಂದು ಮ್ಯಾಂಗೋ ಡಿಸೈನು. ಸ್ಯಾರಿ ಬಂದು ಪಿಂಕ್ ಕಲರ್ ಇದೆ, ಬ್ಲೌಸ್ ಬಂದು ಗ್ರೀನ್ ಕಲರ್ ಇದೆ. ನಾನು ಈ ಥರ ಕಲರ್ ಕಾಂಬಿನೇಷನ್ ಕೊಟ್ಟು ಈ ಥರ ಡಿಸೈನ್ ಮಾಡಿದ್ದೀನಿ. ಮಧ್ಯದಲ್ಲಿ ಈ ಥರ ಒಂದೊಂದು ಕುಂದನ್ಸ್ ಹಾಕಿದ್ದೀನಿ. ಸ್ಲೀವ್ ಬಂದು ಈ ಥರ ಲೈನ್ಸ್ ಬರುತ್ತೆ. ಸ್ಲೀವ್ ಬಂದು ತುಂಬಾ ಸೂಪರ್ ಆಗಿದೆ, ತುಂಬ ಗ್ರ್ಯಾಂಡಾಗೂ ಕಾಣಿಸುತ್ತೆ. ಆದರೆ ಇದು ಬಾರ್ಡ್ರ್ ಮೇಲೆ ಹಾಕಿರೋದ್ರಿಂದ ಅಷ್ಟೊಂದು ಗ್ರ್ಯಾಂಡ್ ಅನಿಸ್ತಾ ಇಲ್ಲ. ಆದರೆ ಪ್ಲೈನ್ ಬ್ಲೌಸ್ ಆದರೆ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ಪ್ಲೈನಲ್ಲಾದರೆ. ಈ ಕಸ್ಟಮರ್ಗೆ ಸ್ಯಾರಿ ಬ್ಲೌಸಲ್ಲೇ ಸ್ಟಿಚ್ ಮಾಡಬೇಕು, ಯಾಕಂದರೆ ಅವ್ರಿಗೆ ಪ್ಲೈನ್ ಬ್ಲೌಸ್ ತಗೊಂಡು ಸ್ಟಿಚ್ ಮಾಡೋದು ಅಷ್ಟೊಂದು ಇಷ್ಟ ಆಗಲ್ಲ. ಸ್ಯಾರಿ ಬ್ಲೌಸೇ ಇಷ್ಟಪಡ್ತಾರೆ. ಸ್ಯಾರಿ ಬ್ಲೌಸ್ ಮೇಲೇ ಹಾಕು ಅಂತ ಹೇಳಿದಕ್ಕೆ ನಾನು ಈ ಥರ ಮಾಡಿದ್ದೀನಿ. ಬಾರ್ಡ್ರ್ ಇದ್ರೂ ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಪಿಂಕ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದೀನಲ್ವ, ನೋಡಿ ಈ ಥರ ಕಾಣಿಸ್ತಾ ಇದೆ. ಈಗ ಬರೋ ಸ್ಯಾರಿಯಲ್ಲೆಲ್ಲ ಬಾರ್ಡ್ರ್ ಮಾತ್ರ ತುಂಬಾ ದೊಡ್ಡದಾಗೆ ಬರುತ್ತೆ. ಎಲ್ಲ ಸ್ಯಾರಿಯಲ್ಲೂ ಅಷ್ಟೇ, ಈಗ ಬರ್ತಾ ಇರೋ ಸ್ಯಾರೀಸಲ್ಲೆಲ್ಲನೂ ದೊಡ್ಡ ಬಾರ್ಡ್ರೇ ಬರ್ತಾ ಇದೆ. ಅದಕ್ಕೆ ಅವರು ಈ ಡಿಸೈನ್ ತುಂಬ ಇಷ್ಟಪಟ್ಟರು. ಅವರೇ ಅವರು ಈ ಡಿಸೈನ್ನ ಕಳಿಸಿದ್ರು. ನಾನು ಕಸ್ಟಮೈಸ್ ಮಾಡಿಸಿ ಅವ್ರಿಗೆ ಈ ಥರ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ. ಇದು ಬಂದು ಮ್ಯಾಂಗೋ ಡಿಸೈನು ನೋಡಿ, ಈ ಥರ ಬರುತ್ತೆ. ಇದು ಫ್ರಂಟ್ ಬರುತ್ತೆ, ಇದು ಬಂದು ಬ್ಯಾಕ್ ಬರುತ್ತೆ. ಇದ್ರದ್ದು ಸ್ಯಾರಿ ಬಂದು ಪಿಂಕ್ ಕಲರ್ ಸ್ಯಾರಿ. ನೋಡಿ, ಸ್ಯಾರಿ ಬಂದು ಈ ಥರ ಬರುತ್ತೆ, ಪಿಂಕ್ ಕಲರು ಚೆಕ್ ಸ್ಯಾರಿ. ಅದಕ್ಕೆ ಈ ಥರ ಬೇಬಿ ಕುಚ್ಚು ಹಾಕು ಅಂತ ಹೇಳಿದ್ರು, ಅದಕ್ಕೆ ಬೇಬಿ ಕುಚ್ಚು ಹಾಕ್ಸಿದ್ದೀನಿ. ಹಾಗೆ ಇನ್ನೊಂದು ಬ್ಲೌಸು ಇದು ಬಂದು ನೋಡಿ ಈ ಥರ ಇದೆ. ಪಿಂಕ್ ಕಲರ್ ಮೇಲೆ ಬ್ಲೂ ಕಲರ್ ಹಾಕಿದ್ದೀನಿ, ನೆವಿ ಬ್ಲೂ ಇದು. ನೋಡಿ ಈ ಥರ ಡಿಸೈನ್ ಇದು ಈ ಥರ ಬರುತ್ತೆ. ಡಿಸೈನ್ ಮಾತ್ರ ತುಂಬ ಸೂಪರ್ ಆಗಿದೆ. ಇದಕ್ಕೆ ನಾನು ನೆವಿ ಬ್ಲೂ ಮತ್ತು ಕಾಪರ್ ಜರಿ ಕೊಟ್ಟಿದ್ದೀನಿ ಸ್ಯಾರಿಯಲ್ಲಿ. ಸ್ಯಾರಿ ಬಂದು ನೆವಿ ಬ್ಲೂ ಇದೆ, ಹಾಗೆ ಕಾಪರ್ ಇದೆ. ಅದಕ್ಕೆ ನಾನು ಈ ಥರ ಕಾಪರ್ ಜರಿ ಕೊಟ್ಟಿದ್ದೀನಿ. ಇದಕ್ಕೆ ಇನ್ನೂ ಸ್ಟೋನ್ಸ್ ಕೂಡ ಹಾಕಿಲ್ಲ, ಸ್ಟೋನ್ಸ್ ಹಾಕಬೇಕು. ಸ್ಲೀವ್ ಬಂದು ಈ ಥರ ಬರುತ್ತೆ, ಫುಲ್ ಸ್ಲೀವ್ ಇದು. ನೋಡಿ ಈ ಥರ ಬರುತ್ತೆ.
ಸೊ ಹಾಗೆ ಇನ್ನೂ ಒಂದು ಡಿಸೈನು. ಫಸ್ಟ್ ನಾನು ಇದ್ರದ್ದು ಸ್ಯಾರಿ ತೋರಿಸ್ಬಿಡ್ತೀನಿ. ಸ್ಯಾರಿ ತೋರಿಸಿದ್ಮೇಲೆ ಬ್ಲೌಸ್ ತೋರಿಸ್ತೀನಿ. ನೋಡಿ, ಸ್ಯಾರಿ ಬಂದು ಈ ಥರ ಇದೆ. ಈಗೆಲ್ಲ ಟ್ರೆಂಡಲ್ಲಿ ಓಡ್ತಾ ಇದೆಯಲ್ವಾ ಇದು ಬ್ರಾಕೆಟ್ ಸ್ಯಾರೀಸ್ ಇದು. ನೋಡಿ, ಸ್ಯಾರಿ ಬಂದು ಈ ಥರ ಇದೆ. ಬಾರ್ಡ್ರ್ ಬಂದು ಇಷ್ಟು ದೊಡ್ಡದಾಗಿ ಬರುತ್ತೆ. ಇದು ಬಂದು ಲೈಟ್ ಪ್ಯಾರೆಟ್ ಗ್ರೀನು ಮತ್ತು ಒಂದು ಸ್ವಲ್ಪ ಸ್ಕೈ ಬ್ಲೂ ಎಲ್ಲ ಮಿಕ್ಸ್ ಆಗಿದೆ. ಹಾಗೆ ಸಿಲ್ವರ್ ಇದೆ ಇದರಲ್ಲಿ, ತುಂಬ ಸಿಲ್ವರ್ ಜಾಸ್ತಿ ಇದೆ. ಅದಕ್ಕೆ ನಾನು ಈ ಸ್ಯಾರಿಗೆ ಯಾವ ಥರ ಡಿಸೈನ್ ಮಾಡಿದ್ದೀನಿ ಅಂತಲೂ ತೋರಿಸ್ತೀನಿ. ಇದಕ್ಕೆ ಇನ್ನು ಈ ಸ್ಯಾರಿಗೆ ಇನ್ನೂ ಕುಚ್ಚೇನು ಹಾಕ್ಸಿಲ್ಲ, ಇದಕ್ಕೆ ಕ್ರೋಶ ಹಾಕ್ಸ್ಬೇಕು. ಹಾಕ್ಸಿದ್ಮೇಲೆ ಯಾವ ಥರ ಇರುತ್ತೆ ಅಂತಲೂ ತೋರಿಸ್ತೀನಿ. ಬ್ಲೌಸ್ ಸ್ಟಿಚಿಂಗ್ ಕೂಡ ಆದಮೇಲೆ ತೋರಿಸ್ತೀನಿ. ಈ ಸ್ಯಾರಿಗೆ ನಾನು ಈ ಥರ ಡಿಸೈನ್ ಮಾಡಿದ್ದೀನಿ ನೋಡಿ. ತುಂಬ ಗ್ರ್ಯಾಂಡ್ ಲುಕ್ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಷ್ಟೇ ಕಲರ್ ಕಾಂಬಿನೇಷನು ಅಷ್ಟೇ ತುಂಬಾ ಸೂಪರಾಗಿ ಕಾಣಿಸ್ತಾ ಇದೆ. ಹೆವಿ ಲುಕ್ ಕಾಣಿಸ್ತಾ ಇದೆ ಅಲ್ಲ. ಇದು ಬಂದು ಇದಕ್ಕೆ ನಾನು ಸ್ಟೋನ್ ಲೇಸ್ ಏನು ಹಾಕ್ತಾ ಇಲ್ಲ, ತುಂಬ ಗ್ರ್ಯಾಂಡ್ ಆಗಿಬಿಡುತ್ತೆ. ಮತ್ತು ಇದರಲ್ಲಿ ಜರಿ ಕೊಟ್ಟಿದ್ದೀನಿ ಔಟ್ಸೈಡು. ಈ ಡಿಸೈನು ಲೈಟ್ ಗ್ರೀನ್ ಮತ್ತು ಸ್ಕೈ ಬ್ಲೂ ಕಲರ್ ಇದೆಯಲ್ಲ, ಅದಕ್ಕೆ ಈ ಕಾಂಬಿನೇಷನ್ ಕೊಟ್ಟಿದ್ದೀನಿ. ಹಾಗೆ ಸಿಲ್ವರ್ ಜರಿ ಔಟ್ಲೈನ್ ಕೊಟ್ಟಿದ್ದೀನಿ. ತುಂಬಾ ಹೆವಿಯಾಗಿ ಕಾಣಿಸ್ತಾ ಇದೆ, ತುಂಬಾ ಸೂಪರಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಕುಂದನ್ಸ್ ಏನು ಹಾಕಿಲ್ಲ, ಇದಕ್ಕೆ ಸ್ಟೋನ್ ಲೇಸ್ ಏನು ಹಾಕ್ತಾ ಇಲ್ಲ, ಕುಂದನ್ಸ್ ಮಾತ್ರ ಹಾಕಿದ್ದೀನಿ. ಅಲ್ಲ ಅಲ್ಲಿ ನೋಡಿ silver colour silver colour kundans ಹಾಕಿದ್ದೀನಿ. ಹಾಗೆ ಗೋಲ್ಡ್ ಕಲರ್ ಹಾಕಿದ್ದೀನಿ. ಇದಕ್ಕೆ ಕುಂದನ್ಸ್ ಕೂಡ ಹಾಕ್ಲೇಬೇಕಂತೇನಿಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಔಟ್ಲೈನ್ಗೆ ನಾನು ಸಿಲ್ವರ್ ಜರಿ ಕೊಟ್ಟಿರೋದ್ರಿಂದ ಇದಕ್ಕೆ ಕುಂದನ್ಸ್ ಏನು ಬೇಕಾಗೇ ಇಲ್ಲ, ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಹಾಗೆ ನೋಡೋದಕ್ಕೆ. ಹಾಗೆ ಇದ್ರದ್ದು ಫ್ರಂಟ್ ಬಂದು ಈ ಥರ ಬರುತ್ತೆ. ಹಾಗೆ ಸ್ಲೀವ್ ಬಂದು ಈ ಥರ ಬರುತ್ತೆ. ತುಂಬಾ ಸೂಪರಾಗಿ ಕಾಣಿಸ್ತಾ ಇದೆಯಲ್ಲ. ಸ್ಲೀವ್ ಬಂದು ಇಲ್ಲಿ ತುಂಬ ದೊಡ್ಡ ಬಾರ್ಡ್ರ್ ಬರುತ್ತೆ. ಸ್ಲೀವ್ ಬಂದು ನಾನು ಈ ಥರ ಡಿಸೈನ್ ಮಾಡಿದ್ದೀನಿ. ಬಾರ್ಡ್ರ್ ಬಂದು ದೊಡ್ಡದಿದೆಯಲ್ಲ, ಕಸ್ಟಮರ್ ಬಂದು ಈ ಥರನೇ ಬೇಕು ಅಂದರು. ಬಾರ್ಡ್ರ್ ಮೇಲೆ ಬಂದು ಈ ಥರ ಡಿಸೈನ್ ಬೇಕು, ಮತ್ತು ಇಲ್ಲಿ ಬಂದು ಒಂದು ಲೈನ್ ಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಈ ಥರ ಡಿಸೈನ್ ಮಾಡಿದ್ದೀನಿ. ಸ್ಲೀವ್ ಮಾತ್ರ ತುಂಬ ಸೂಪರಾಗಿದೆ ಡಿಸೈನ್ ಮಾತ್ರ ನೋಡಿ, ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ತುಂಬ ಸೂಪರಾಗಿದೆ ಡಿಸೈನು. ಫ್ರೆಂಡ್ಸ್, ನಿಮ್ಗೆ ಯಾರಿಗಾದರೂ ಈ ಡಿಸೈನ್ ಇಷ್ಟ ಆದರೆ ಈಗಲೇ ಆರ್ಡ್ರ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಈಗಲೇ ಆರ್ಡ್ರ್ ಮಾಡಿ.
ಫ್ರೆಂಡ್ಸ್, ಹಾಗೆ ಇನ್ನೂ ಒಂದು ಸಿಂಪಲ್ ಡಿಸೈನು ನೋಡಿ, ಈ ಥರ ಮ್ಯಾಂಗೋ ಡಿಸೈನು. ತುಂಬ ಸಿಂಪಲ್ ಡಿಸೈನ್ ಬೇಕು ಅಂದರು, ಅದಕ್ಕೆ ನಾನು ಈ ಥರ ಮಾಡಿದ್ದೀನಿ. ಸ್ಯಾರಿ ಬಂದು ಆರೆಂಜ್ ಕಲರು ಮತ್ತು ಗ್ರೀನ್, ಈ ಥರ ಬಾರ್ಡ್ರಲ್ಲಿ ಸ್ವಲ್ಪ ಗ್ರೀನ್ ಇತ್ತು. ಪಿಂಕ್ ಮೇಲೆ ಆರೆಂಜು ಅಷ್ಟೊಂದು ನೀಟಾಗಿ ಕಾಣಿಸ್ತಾ ಇಲ್ಲ ಅಂದ್ಬಿಟ್ಟು ನಾನು ಈ ಥರ ಗ್ರೀನ್ ಕಲರ್ನ ಯೂಸ್ ಮಾಡಿದ್ದೀನಿ. ಅದಕ್ಕೆ ನಾನು ಈ ಥರ ಗ್ರೀನಲ್ಲಿ ಹಾಕಿ ಔಟ್ಲೈನು ಜರಿ ಕೊಟ್ಟಿದ್ದೀನಿ, ಗೋಲ್ಡ್ ಜರಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಬಾರ್ಡ್ರ್ ಬಂದು ಈ ಥರ ಇದೆ ಸ್ಯಾರಿದು ನೋಡಿ. ಅದಕ್ಕೆ ನಾನು ಈ ಥರ ಮ್ಯಾಂಗೋ ಡಿಸೈನ್ ಮೇಲೇ ಈ ಥರ ಒಂದು ಬುಟ್ಟ ಹಾಕಿದ್ದೀನಿ. ಸ್ಲೀವ್ ಬಂದು ಈ ಥರ ಇದೆ. ಸ್ಯಾರಿಯಲ್ಲೇ ಈ ಥರ ಮ್ಯಾಂಗೋ ಡಿಸೈನ್ ಬಂದಿದೆಯಲ್ಲ ಬುಟ್ಟ, ನಾನು ಅದ್ರ ಮೇಲೇ ಈ ಥರ ಒಂದು ಬುಟ್ಟ ಹಾಕಿದ್ದೀನಿ. ಈ ಮ್ಯಾಂಗೋಗೂ ಈ ಬುಟ್ಟಾಗೂ ಮ್ಯಾಚ್ ಆಗೋ ಥರ ಈ ಥರ ಬುಟ್ಟ ಹಾಕಿದ್ದೀನಿ. ಈ ಡಿಸೈನ್ ಬಂದು ತುಂಬಾ ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ಬರುತ್ತೆ ಸ್ಲೀವ್ಗೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.
ಇವರು ಮುನಿರತ್ನ ಅಂತ ನಿಮಗೆಲ್ಲರಿಗೂ ಗೊತ್ತಿರುತ್ತಲ್ವ? ನನ್ನ ವೀಡಿಯೋ ಫಸ್ಟಿಂದ ನೋಡ್ತಾ ಇರೋರಿಗೆಲ್ಲರಿಗೂ ಮುನಿರತ್ನ ಯಾರು ಅಂತ ಗೊತ್ತಿರುತ್ತೆ. ಮುನಿರತ್ನ ಬಂದು ನನ್ನ ಸ್ಟೂಡೆಂಟು, ನನ್ನ ಹತ್ರನೇ ಟೈಲರಿಂಗ್ ಕಲ್ತ್ಕೊಂಡಿದ್ದು. ನೋಡಿ, ಈಗ ಮುನಿರತ್ನ ಕಲ್ತ್ಕೊಂಡು ಎರಡು ವರ್ಷ ಆಯಿತು. ಈಗ ಒಂದು ವರ್ಷದಿಂದ ಅವಳಿಗೂ ಕೂಡ ಕಸ್ಟಮರ್ಸ್ ಬರ್ತಾ ಇದ್ದಾರೆ. ಇದು ಬಂದು ಮದುವೆ ಕಸ್ಟಮರ್ದು. ನೋಡಿ ಎಷ್ಟು ಬ್ಲೌಸ್ ಇದೆ ಅಂತ. ಒಂದೊಂದಕ್ಕೆ ಒಂದೊಂದು ಡಿಸೈನು ಸ್ಟಿಚ್ ಮಾಡಿದ್ದಾಳೆ. ಎಲ್ಲನೂ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಕಸ್ಟಮರು ಹಾಕ್ಕೊಂಡು ಕೂಡ ಟ್ರಯಲ್ ಕೂಡ ಮಾಡಿ ನೋಡಿದ್ದಾರೆ. ತುಂಬ ಚೆನ್ನಾಗಿ ಹೊಲ್ದಿದೀಯ ಅಂತಲೂ ಹೇಳಿದ್ದಾರೆ. ಹಾಗೆ ಈ ಕಸ್ಟಮರ್ ಎಲ್ಲರೂ ನನ್ನ ಹತ್ರನೂ ಹೊಲಿಸಿದ್ದಾರೆ. ಫಸ್ಟೆಲ್ಲ ನನ್ನ ಹತ್ರ ಹೊಲಿಸ್ತಾಯಿದ್ರು. ಈಗ ಮುನಿರತ್ನ ಹೊಲಿಯೋದಕ್ಕೆ ಮುನ್ರತ್ನಗೆ ಕೊಡ್ತಾಯಿದ್ದಾರೆ. ಅವರು ಹೇಳ್ತಾರೆ, ಅಕ್ಕ ಹೇಗೆ ಹೊಲಿತೀಯೋ ನೀನು ಕೂಡ ಹಾಗೆ ಹೊಲಿತೀಯಮ್ಮ ಅಂತ ಹೇಳಿದ್ರಂತೆ. ಮುನಿರತ್ನ ಬಂದು ನನಗೆ ಈ ಥರ ಹೇಳಿದಾಗ ನನಗೆ ತುಂಬಾ ಖುಷಿ ಆಯಿತು. ನಾನು ಹೇಳ್ಕೊಟ್ಟಿದ್ದಕ್ಕೂ ಒಂದು ಸಾರ್ಥಕ ಅನ್ನಿಸ್ತು. ಕಸ್ಟಮರ್ ಅಂತೂ ತುಂಬಾ ಖುಷಿಪಟ್ಟರು. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರ ನೀವು, ಅವರು ಕೂಡ ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ ಅಂತ ಹೇಳಿದಾಗ ನನಗಂತೂ ತುಂಬಾ ಖುಷಿ ಅನ್ನಿಸ್ತು. ನನ್ನ ಹತ್ರ ಬಂದು ಕಲ್ತ್ಕೊಂಡಿರೋವಂಥ ಸ್ಟೂಡೆಂಟ್ಸು ಪ್ರತಿಯೊಬ್ಬರು ಈ ಥರ ಚೆನ್ನಾಗಿ ಹೊಲಿಬೇಕು ಅನ್ನೋದು ನನಗೆ ನನಗೂ ಕೂಡ ಆಸೆ. ಆದರೆ ತುಂಬ ಜನ ಅರ್ಧದಲ್ಲೇ ಬಿಟ್ಬಿಡ್ತಾರೆ. ಅವರು ಕೊನೆಯವರೆಗೂ ಕಲಿಯೋದೇ ಇಲ್ಲ. ಒಂದೆರಡು ಬ್ಲೌಸ್ ಸ್ಟಿಚ್ ಮಾಡಿದ ತಕ್ಷಣ ಅವ್ರಿಗೊಂದು ಸ್ವಲ್ಪ ಐಡಿಯಾ ಬಂತು ಅಂದಿದ ತಕ್ಷಣವೇ ಬಿಟ್ಬಿಡ್ತಾರೆ. ಬಿಟ್ಟಿದ ತಕ್ಷಣ ಅವರು ಮತ್ತೆ ಅದನ್ನು ಸ್ಟಿಚ್ ಮಾಡ್ತಾಯಿದ್ರೆ ಪರವಾಗಿಲ್ಲ, ಒಂದೆರಡು ಮೂರು ಬರುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಲ್ತಿದ ತಕ್ಷಣವೇ ಬಿಟ್ಬಿಡ್ತಾರೆ. ಪೂರ್ತಿಯಾಗಿ ಕಲಿಯೋದೇ ಇಲ್ಲ. ಅದಕ್ಕೆ ಇನ್ನಷ್ಟು ಕಲಿಯೋದು ತುಂಬಾ ಇರುತ್ತೆ. ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಎಲ್ಲ ಆದರೆ ಏನು ಮಾಡಬೇಕು ಅನ್ನೋದು ಕಲ್ತ್ಕೋಬೇಕಲ್ಲ. ಬರೀ ಬ್ಲೌಸ್ ಹೊಲಿಯೋಕ್ಕೆ ಬಂದರೆ ಸಾಕಾಗಲ್ಲ, ಸಣ್ಣ ಪುಟ್ಟ ಮಿಸ್ಟೇಕೆಲ್ಲ ಬರ್ತಾ ಇರುತ್ತೆ. ಪ್ರತಿಯೊಬ್ಬರಿಗೂ ಈ ಥರ ಬಂದೇ ಬರುತ್ತೆ.
ಹಾಗೆ ಒಂದಷ್ಟು ಜನಕ್ಕೆ ಬ್ಲೌಸೆಲ್ಲ ಸೆಟ್ ಆಗುತ್ತೆ, ಇನ್ನೊಂದಷ್ಟು ಜನಕ್ಕೆ ಸೆಟ್ ಆಗಲ್ಲ. ಸೆಟ್ ಆಗೋರಿಗೆಲ್ಲನೂ ಯಾವ ರೀತಿ ಸ್ಟಿಚ್ ಮಾಡಬೇಕು, ಸೆಟ್ ಆಗದೇ ಇರೋರಿಗೆ ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅಂತಲೂ ಕಲ್ತ್ಕೋಬೇಕು. ಆದರೆ ನಾವೇನೇ ಮಾಡಿದ್ರು ಎಲ್ಲನೂ ಕರೆಕ್ಟ್ ಇದೆ, ಬ್ಲೌಸ್ ಅವ್ರಿಗೆ ಸೆಟ್ ಆಗ್ತಾನೇ ಇಲ್ಲ ಅನ್ನೋರಿಗೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆಲ್ಲನೂ ತಲೆ ಕೆಡಿಸ್ಕೊಂಡ್ರೆ ನಾವು ಮುಂದೆ ಹೋಗೋದಕ್ಕೆ ಆಗಲ್ಲ. ಯಾರಿಗೆ ಸೆಟ್ ಆಗುತ್ತೋ ಅವ್ರಿಗೆ ಮಾತ್ರ ಸ್ಟಿಚ್ ಮಾಡಿಕೊಡಿ. ಹಾಗೆ ಇಲ್ಲಿ ಇನ್ನೊಂದು ಹುಡುಗಿ ಇದ್ದಾಳಲ್ಲ, ಕುಮಾರಿ ಅಂತ, ಇಲ್ಲಿ ಬ್ಲೌಸ್ ತೋರಿಸ್ತಾ ಇದ್ದಾಳಲ್ಲ, ಈ ಹುಡುಗಿ ಕೂಡ ತುಂಬಾ ಚೆನ್ನಾಗಿ ಕಲ್ತಿದ್ದಾಳೆ. ಅವಳು ಕೂಡ ಸ್ಟಿಚ್ ಮಾಡಿರೋ ಬ್ಲೌಸಸ್ ಎಲ್ಲ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾಳೆ.
ನೀವು ಡಿಫ್ರೆಂಟಾಗಿ ಐತಲ್ಲ,
ಹಾಂ ಹಾಂ ಹಿಂಗೆ ಹಾಕ್ಲಾ?
ಏನೇನೋ ಟ್ರಯಲ್ ಮಾಡ್ತಾ ಇದ್ದಾಳೆ ನಮ್ಮ ಮುನಿರತ್ನ. ಏನು ಮಾಡೋದು? ಹ್ಞೂ, ನಿನ್ನ ಡಿಸೈನ್ ನೋಡಿಬಿಟ್ಟು ನೆಕ್ಸ್ಟು ನಮ್ಮ ಮುನ್ರತ್ನಾಗೆ ಬರಬೇಕು, ನನ್ನ ವೀಡಿಯೋ ಎಲ್ಲ ನೋಡಿಬಿಟ್ಟು.
ಮುಂದೆದು ಮುಂದೆ ನೀಟಾಗಿ ಬರುತ್ತೆ. ಬಂತಾ?
ನೀನು ಏನು ನೆಕ್ ಮುನಿರತ್ನ?
ನೀನು ಏನು ಹೇಳ್ದೆ ಅದೇ.
ಪೋಟ್ಲಿ ಬಟನ್
ನಾನು ಹೂವು ಮಾಡಿದ್ದು ಹೊಸ್ದಾಗಿ.
ಎಲ್ಲ ಯೋಗ ಅಂತ ಹೇಳ್ತೀನಿ.
ಹಾಂ
ಆಮೇಲೆ ನನ್ನನ್ನು ವೀಡಿಯೋ ಮಾಡಿ ಹಾಕ ಹಾಕ್ರಿ ಅನ್ಬೇಕು ನೋಡು.
ಯಾರು
ಹಾಂ ಅಕ್ಕ.
ಯಾರು ಕೇಳ್ತಾರೆ, ಯಾಕೆ ಕೇಳಲ್ಲ?
ಮಾಡಾಕು.
ಮಾಡಾಕೋಕೆ ಇವಾಗ ಟೈಮ್ ಸಿಗ್ತಾ ಇಲ್ಲ ನನಗೆ. ಓಕೆ.
ಅದು ಅರ್ಶಿನ ಹಚ್ಚ ಹೋಗಿ ಕಟ್ಕೊಂಡ್ರೆ ಸಾಕು.
ಏನೂ ಇಲ್ಲ ಇದರಲ್ಲಿ, ಚೆನ್ನಾಗಿ ಬಂದಿದೆ.